ಎಲ್ಲರೂ ನಮಸ್ಕಾರ. SSC GD 2024ರ ಫೈನಲ್ ರಿಸಲ್ಟ್ ಬಗ್ಗೆ ಬಹಳ ಜನ, ಬಹಳ ಅಭ್ಯರ್ಥಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ರು. ಸೊ ಅದೀಗ ಫೈನಲ್ ರಿಸಲ್ಟು ಮಧ್ಯರಾತ್ರಿ 12 ಗಂಟೆಗೆ ಪ್ರಕಟ ಆಗಿದೆ. ಸೊ ನಮ್ಮ ಭಾರತಕ್ಕೆ ಹೇಗೆ ಮಧ್ಯರಾತ್ರಿಯಲ್ಲಿ ಸ್ವತಂತ್ರ ಸಿಕ್ತು, ಹಾಗೆ ನಮ್ಮ GD 2024ರ ಅಭ್ಯರ್ಥಿಗಳಿಗೆ ಈ ಫೈನಲ್ ರಿಸಲ್ಟಿಂದ ಮುಕ್ತಿ ಸಿಕ್ತು. ಪಾಸ್ ಆದವರು 1000 ಜನ ಆದರೆ ಫೇಲ್ ಆದವರು 4000 ಜನ ಇರ್ತಾರೆ. ಸೊ ಪಾಸ್ ಆದವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಯಾರೆಲ್ಲ ಫೇಲ್ ಆಗಿದ್ದೀರಾ ಮತ್ತು ಇನ್ನೂ ಚಾನ್ಸ್ ಇದೆ ನಿಮಗೆ, ಅಂದರೆ ವಯೋಮಿತಿ ಆಗಿರಲಿಲ್ಲ ಅಂತಂದರೆ ದಯವಿಟ್ಟು ಈಗ ಮುಂದೆ ಬರುವ ಎಕ್ಸಾಮ್ ಬಗ್ಗೆ ಭಾಳ ಬೇಗ ಫೋಕಸ್ ಮಾಡಿ. ನೀವು ಎಲ್ಲೂ ಊರಲ್ಲೇ ಎಲ್ಲೋ ಕುತ್ಕೊಂಡು ಟ್ರೈ ಮಾಡ್ತಾಯಿದ್ರೆ, ಅಂದರೆ ವೇಟ್ ಮಾಡ್ತಾಯಿದ್ರೆ ಈ GD ರಿಸಲ್ಟ್ಗೆ, ಈಗ ನಿಮ್ಮ ಮೊದಲು ಎಲ್ಲಿ ಓದ್ತಿದ್ರು ಅಲ್ಲಿ ಹೋಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇನ್ನೂ ಟೈಮ್ ಇದೆ ನಿಮಗೆ. ಸೊ ಈಗಾಗಲೇ ಒಂದು ಫಿಸಿಕಲ್ಲು ಮೆಡಿಕಲ್ಲು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀರಾ, ನಿಮಗೊಂದು ಎಡ್ಜ್ ಇರುತ್ತೆ. ಸೊ ಏನು ಎದೆಗೊಂದದೆ ಮತ್ತೆ ರೀಸ್ಟಾರ್ಟ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ನಾನು ಏನು ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿದ್ದೇನೆ ಅಂತಂದರೆ, SSC GD 2024ರ ಕರ್ನಾಟಕ ಕಟ್ ಆಫು ಎಷ್ಟಿದೆ ಅಂತ. ಭಾಳ ಜನ ಕಟ್ ಆಫ್ನ ಯಾವ ರೀತಿ ನೋಡೋದು ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಸೊ ಎಲ್ಲ ಸಂಶಯಗಳು, ಕಟ್ ಆಫ್ ಬಗ್ಗೆ ಎಲ್ಲ ಸಂಶಯಗಳನ್ನು ನಾನು ಈ ವಿಡಿಯೋದಲ್ಲಿ ನಿವಾರಿಸಲಿದ್ದೇನೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ. ಗರ್ಲ್ಸ್ದು ಮತ್ತು ಮೇಲ್ದು ಸಪ್ರೇಟ್ ಸಪ್ರೇಟ್ ಕಟ್ ಆಫ್ ಇರುತ್ತೆ. ಸೊ ಎಲ್ಲವನ್ನು ಕರ್ನಾಟಕ ಕಟ್ ಆಫ್ ಎಷ್ಟಿದೆ, ಎಷ್ಟು ಖಾಲಿ ಇತ್ತು, ಎಷ್ಟು ಜನ ಫಿಲ್ ಆಗಿದ್ದಾರೆ, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ನೀಡಲಿದ್ದೇನೆ. ಸೊ ಮತ್ತೊಮ್ಮೆ ನಾನು ಹೇಳೋದಿಷ್ಟೇ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಶುಭಾಶಯಗಳು. ನಿಮ್ಗೆ ಇಷ್ಟವಾದ ಪೋಸ್ಟ್ ಸಿಗದೇ ಇದ್ದರೂ ಕೂಡ ಏನು ತೊಂದರೆ ಇಲ್ಲ, ಒಂದು ನಿಮಗೆ ಪೋಸ್ಟ್ ಆದರೂ ಸಿಕ್ಕಿದೆ. ಯಾಕಂತಂದರೆ ನಾನು ನೋಡಿದ್ದೀನಿ 0.02 ಮಾರ್ಕ್ಸಿಂದ ಹೋದವರಿದ್ದಾರೆ, ಫೇಲ್ ಆದವರಿದ್ದಾರೆ. 0.02, ಒಂದು ಮಾರ್ಕ್ಸ್ ಅಲ್ಲ, 0.5 ಅಲ್ಲ, 0.1 ಅಲ್ಲ, 0.02 ಮಾರ್ಕ್ಸ್. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ನಿಮಗೆ ಅವಕಾಶ ಸಿಕ್ಕಿದೆ ಅಂತಂದರೆ ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಫೇಲ್ ಆದವರು ಯಾವಾಗ ಈಗ ಹೇಳಿದ್ನಲ್ಲ, ಯಾರೆಲ್ಲ point marks, 0.01, 0.1 marks, 2 marks, 5 marks, 10 ಮಾರ್ಕ್ಸದಿಂದ fail ಆಗಿದ್ದೀರಲ್ಲ, ಏನೇ ಎದೆಗೊಂದು ಬೇಡಿ. ನಿಮಗೆ ಇನ್ನೊಂದು ಅವಕಾಶ ಇದ್ದರೆ ಅದನ್ನ ನಿಮಗೆ ಫೋಕಸ್ ಮಾಡಿ. ಇಲ್ಲ SSC GDಗೆ ನಿಮ್ಗೆ ವಯೋಮಿತಿ ಮೀರಿದರೆ SSC police constable ಆ ಥರದ್ದು ಎಕ್ಸಾಮ್ಸ್ಗಳಿಗೆ ಫೋಕಸ್ ಮಾಡಿ. ಸೊ ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಸೊ ಫೇಲ್ಯೂರ್ಸ್ ಲೈಫಲ್ಲಿ ಬರ್ತಾ ಇರುತ್ತೆ, ಅದನ್ನು ಫಾಲೋ ಮಾಡಿ. ಸೊ ಈಗ SSC GD 2024ರ final cut off ಎಷ್ಟಿತ್ತು, ಹೇಗಿದೆ, ಏನೇನಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಲಿದ್ದೇನೆ. ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ female cut off. So start ಮಾಡೋಣ. ಏನಿರುತ್ತೆ ಇದು ನಿಮ್ಮ ಇದರಿಂದನೇ ನಾನು ತೊಗೊಂಡಿದ್ದೀನಿ, ಇದನ್ನೇ ನಾನು ಕನ್ಸಾಲಿಡೇಟ್ ಮಾಡಿ ಇಲ್ಲಿ ಈ ರೀತಿಯಾಗಿ ಕೊನೆಗೂ ಕೊಟ್ಟಿದ್ದೀನಿ.
ಬಟ್ ಇಲ್ಲಿ ಇರೋದನ್ನ ಯಾವ ರೀತಿ ನೀವು ಎಕ್ಸಾಮಲ್ಲಿ ಮುಂದೆ ಬಂದರೂ ಕೂಡ ಯಾವ ರೀತಿ ಕಟ್ ಆಫ್ನ ನೋಡಬೇಕು ಅನ್ನೋದು ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಯಾರಿಗೆಲ್ಲ ಗೊತ್ತಿದೆ it's okay, ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ಫಸ್ಟಿಗೆ ಸ್ಟೇಟ್ ಇದೆ. ಸೊ ಕರ್ನಾಟಕ ಆಯ್ಕೆ ಆದವರು, ಇದು ಫಿಮೇಲ್ ಕಟ್ ಆಫ್ ಮೇಲ್ಗಡೆ ಬರೆದಿರ್ತಾರೆ. Force, BSF, category ESM ಅಂತಂದರೆ ex service man, area G ಅಂತ ಯಾಕಂತಂದರೆ SSGDಯಲ್ಲಿ ನಕ್ಸಲೈಟ್ ಡಿಸ್ಟಿಕ್ಗಳಿಗೂ ಕೂಡ ರಿಸರ್ವೇಷನ್ ಇದೆ. ಸೊ ಹಾಗಾಗಿ ಅವರು ನಕ್ಸಲೈಟು, ಬಾರ್ಡರ್ ಏರಿಯಾ ಆ ಥರದ ಡಿಸ್ಟಿಕ್ಗಳಿಗೆ ರಿಸರ್ವೇಷನ್ ಇದೆ. ಸೊ ಹಾಗಾಗಿ ನಮ್ಮ ಕರ್ನಾಟಕ ಇಡೀ ಯಾವುದೇ ಜಿಲ್ಲೆ ನಕ್ಸಲೈಟು ಅಲ್ಲ, ಬಾರ್ಡರ್ ಏರಿಯಾನೂ ಅಲ್ಲ, ಅಂದರೆ ಭಾರತದ ಗಡಿ ಭಾಗದ್ದು ಅಲ್ಲ. ಸೊ ಹಾಗಾಗಿ ನಮ್ಮನ್ನು ಜನರಲ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಸೊ ಜನರಲ್ ಏರಿಯಾ ನಮ್ಮದು. ಓಕೆ, ಇದು ಏರಿಯಾ ಆಯಿತು, ಫೋರ್ಸ್ ಆಯಿತು, ಕೆಟಗರಿ ಆಯಿತು. ವೇಕೆನ್ಸಿ ಅಂದರೆ ಖಾಲಿ ಇದ್ದಿದ್ದೆಷ್ಟು? 4, ಫಿಲ್ಡು 0. ಸೊ BSF ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಫಿಮೇಲ್ದು ಯಾರೂ ಇರಲಿಲ್ಲ, ಸೊ ಯಾರೂ ಫಿಲ್ ಆಗಿಲ್ಲ. ಸೊ ಹಾಗಾಗಿ ಕಟ್ ಆಫ್ ಯಾವುದೇ ಕೊಟ್ಟಿಲ್ಲ ಅವರು, ಯಾರೂ ಫಿಲ್ ಆಗಿಲ್ಲ, ಯಾರೂ ಅಪ್ಲಿಕೇಶನ್ ಹಾಕಿಲ್ಲ BSF ex service man ಫಿಮೇಲಲ್ಲಿ. ಇನ್ನು ಇಲ್ಲೇನಿದು ಕಟ್ ಆಫ್ ಇದೆ, ಓಕೆ. ಬಟ್ ಇದೇನು sir part A marks, part B marks, date of birth ಇವೆಲ್ಲ ಯಾಕೆ ಕೊಡ್ತಾರೆ ಕಟ್ ಆಫ್ ಡೀಟೇಲ್ಸಲ್ಲಿ ಅಂತಂದರೆ, ನಿಮಗೆ ನೋಟಿಫಿಕೇಷನ್ನ 15ನೇ ಪಾಯಿಂಟ್ ತೆಗೆದು ನೋಡಿ, ರೆಸೊಲ್ಯೂಷನ್ ಆಫ್ ಟೈ ಕೇಸಸ್, ಇಬ್ಬರು ಅಭ್ಯರ್ಥಿಗಳು ಒಂದೇ ರೀತಿ ಮಾರ್ಕ್ಸ್ ತೊಗೊಂಡ್ರೆ ಏನೇನು ಮಾಡ್ತೀವಿ ಅಂತ. ಸೊ ಮೊದಲಿಗೆ ಏನು ಮಾಡ್ತಾರೆ, ಪಾರ್ಟ್ ಎ ಅಲ್ಲಿ ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಪಾರ್ಟ್ ಬಿ ಅಲ್ಲಿ ಮಾರ್ಕ್ಸ್ ಯಾರು ಜಾಸ್ತಿ ತೊಗೊಂಡಿರ್ತಾರಲ್ಲ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ. ಯಾವಾಗ ಅಂತಂದರೆ ಈಗ ನೋಡಿ, ಇಲ್ಲಿ ಕಟ್ ಆಫ್ ಇದೆ 91.1, BSFದು EWSದು 91.11282 ಇದೆ. ಇನ್ನೊಬ್ಬ ಅಭ್ಯರ್ಥಿ ಸೇಮ್ ಮಾರ್ಕ್ಸ್ ತೊಗೊಂಡಿದ್ದಾನೆ. ಸೊ ಆಗ ಯಾರಿಗೆ ಕೊಡಬೇಕು ಈ ಸೀಟು? ಅವಾಗ ಏನು ಮಾಡ್ತಾರೆ, ಪಾರ್ಟ್ ಎ ಅಲ್ಲಿ ಯಾರು ಜಾಸ್ತಿ ತೊಗೊಂಡಿದ್ದಾರೆ ನೋಡ್ತಾರೆ. ನೆಕ್ಸ್ಟ್, ಅರ್ಥ ಆಯ್ತಾ? ಒಂದು ಸೆಕೆಂಡು. ಪಾರ್ಟ್ ಎ ಅಲ್ಲಿ ಯಾರು ಜಾಸ್ತಿ ತೊಗೊಂಡಿದ್ದಾರೆ ನೋಡ್ತಾರೆ. ಪಾರ್ಟ್ ಎ ಅಲ್ಲಿನೂ ಇಬ್ಬರು ಸೇಮ್ ತೊಗೊಂಡಿದ್ರೆ ಪಾರ್ಟ್ ಬಿ ಅಲ್ಲಿ ಯಾರು ಹೆಚ್ಚಿಗೆ ತೊಗೊಂಡಿದ್ದಾರೆ ನೋಡ್ತಾರೆ. ಪಾರ್ಟ್ ಬಿ ಅಲ್ಲಿನೂ ಸೇಮ್ ತೊಗೊಂಡಿದ್ರೆ ಡೇಟ್ ಆಫ್ ಬರ್ತಲ್ಲಿ ಯಾರು ದೊಡ್ಡವರು ಅವ್ರು ನೋಡ್ತಾರೆ. ಅಲ್ಲಿನೂ ಸೇಮ್ ಆಗಿದ್ರೆ ಅಲ್ಫಾಬೆಟಿಕ್ ಆರ್ಡರ್ ನೋಡ್ತಾರೆ. ಸೊ ಭಾಳ ರೇರು. ಯಾಕೆ ಅಂತಂದರೆ ಇಲ್ಲಿ ಶಿಫ್ಟ್ ವೈಸ್ ಎಕ್ಸಾಮ್ ನಡೆಯೋದ್ರಿಂದ ನೋಡಿ ನೀವು ಕಟ್ ಆಫು 5 ಡಿಜಿಟ್ 7 ಡಿಜಿಟಲ್ಲಿದೆ, 91.11282. ಸೊ ಈ ರೀತಿ ಇರೋದ್ರಿಂದ ಸೇಮ್ ಮಾರ್ಕ್ಸ್ ಬರೋದು ಇಲ್ಲಿ, ಇದು ಸೇಮ್ ಬರೋದು, ಇದು ಸೇಮ್ ಬರೋದು ಬಹಳ ರೇರು. ಪಾರ್ಟ್ ಬಿ ಮಾರ್ಕ್ಸ್ ತನಕ ಬರೋದೇ ಇಲ್ಲ. ಡೇಟ್ ಆಫ್ ಬರ್ತ್ ತನಕನೂ ಮುಟ್ಟೋದು ಅಂತೂ ಬಹಳ ಅಂದರೆ ಬಹಳ ರೇರ್ ಕೇಸು. ಸೊ ಹಾಗಾಗಿ ಇದೇನು ಅಷ್ಟು ರಿಲೆವೆಂಟ್ ಇಲ್ಲ ನಿಮ್ಮ ಕಟ್ ಆಫ್ಗೆ, ಬಟ್ ಇದು ಏನು ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ, ಈಗ ಅರ್ಥ ಆಯಿತು ಅನ್ಕೋತೀನಿ ನಾನು. ಇದೇನು ಕಟ್ ಆಫ್ಗೇನು ಈಗ ಕೊನೆಯ ಅಭ್ಯರ್ಥಿ ಇರ್ತಾನಲ್ಲ, ಈಗ 91 ಮಾರ್ಕ್ಸ್ ತೊಗೊಂಡು ಯಾರು ಪಾಸ್ ಆಗಿದಾರಲ್ಲ EWS ಅಲ್ಲಿ, ಅವ್ರದ್ದು ಡೀಟೇಲ್ಸ್ ಇದು. ಈಗ ಇನ್ನೊಬ್ನು ನಾನು ಸರ್ ನಾನು 91.11282 282 ತೊಗೊಂಡಿದ್ದೆ ಅಂತ ಅಂದರೆ ಅವನು ಪಾರ್ಟ್ ಎ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದಾನೆ ನೋಡಬೇಕು. ಹೌದು ಸರ್ ನಾನು 24.50 ತೊಗೊಂಡಿದ್ದೆ ಅಂತಂದರೆ, ಹೌದಪ್ಪ ಹಾಗಿದ್ರೆ ಪಾರ್ಟ್ ಬಿ ಅಲ್ಲಿ ಎಷ್ಟು ತೊಗೊಂಡಿದ್ಯಾ? ಹಾಂ ಸರ್ ನಾನು ಪಾರ್ಟ್ ಬಿ ಅಲ್ಲಿ 17.25ಕ್ಕಿಂತ ಕಡಿಮೆ ತೊಗೊಂಡಿದ್ದೆ, ಸೊ ಹಾಗಾಗಿ ನಂದು ಆಗಿಲ್ಲ ಅಂತ ಅನ್ಕೋಬೇಕು. ಇದು ಎಲ್ಲ ಯಾರಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಎಕ್ಸಾಕ್ಟ್ಲಿ ಇಷ್ಟೇ ಮಾರ್ಕ್ಸ್ ತೊಗೊಂಡವ್ರಿಗೆ, ಇದಕ್ಕಿಂತ ಕಡಿಮೆ ತೊಗೊಂಡವ್ರಿಗಂತೂ ಇದು ಅಪ್ಲೈ ಆಗಲ್ಲ. ಅರ್ಥ ಆಯ್ತಾ? ಸೊ ಆಲ್ಮೋಸ್ಟ್ ಅಲ್ಲಿ ಇದು ಯಾರಿಗೂ ಅಪ್ಲೈ ಆಗಲ್ಲ, ಯಾಕಂತಂದರೆ ಅಷ್ಟು ಈ ನಾರ್ಮಲೈಸೇಷನ್ಸ್ ಇದರಲ್ಲಿ ಯಾರು ಸೇಮ್ ಮಾರ್ಕ್ಸ್ ತೊಗೊಳ್ಳೋದು ಭಾಳ ರೇರ್. ಸೊ ಹಾಗಾಗಿ ನಿಮಗೆ ಡೀಟೇಲ್ಸ್ ಗೊತ್ತಿರಲಿ ಅಂತ ಅವರು part A, part B date of birth ಕೊಟ್ಟಿರ್ತಾರೆ. ಸೊ ಇವುಗಳನ್ನ ಅವಾಯ್ಡ್ ಮಾಡಿ. ಸೊ BSF EWSದು 4 ಸೀಟ್ ಖಾಲಿ ಇತ್ತು, 4 ಫಿಲ್ ಆಗಿದೆ. ಸೊ 91.11282 ಇಲ್ಲಿಗೆ ಕಟ್ ಆಫ್ ನಿಂತಿದೆ. OBCದು 11 ಸೀಟ್ ಇತ್ತು, 10 ಫಿಲ್ ಆಗಿದೆ. ಸ್ಟಾರ್ ಮಾರ್ಕ್ ಅಂತ ಕೊಟ್ಟಿದ್ದಾರೆ. ಏನಂತಂದರೆ ಇನ್ನೊಂದು ವೇಕೆನ್ಸಿನ ಅನ್ಫಿಟ್ ಅಂತ, ಟೆಂಪ್ರರಿ ಅನ್ಫಿಟ್ ಅಂತ ಮಾಡಿರ್ತಾರೆ. ಯಾರಿಗೆ, ಯಾರೆಲ್ಲ ಫಿಮೇಲ್, ಎಸ್ಪೆಷಲಿ ಫಿಮೇಲ್ ಪ್ರೆಗ್ನೆನ್ಸಿ ಏನಾದರೂ ಇದ್ದರೆ ಅವರಿಗೆ ಟೆಂಪ್ರರಿ ಅನ್ಫಿಟ್ ಅಂತ ಮಾಡಿ ಅವ್ರ ಪ್ರೆಗ್ನೆನ್ಸಿ ಮುಗಿದ ನಂತರ 6 ತಿಂಗಳಾದಮೇಲೆ ಅವ್ರಿಗೆ ಮತ್ತೆ ಫಿಸಿಕಲ್ ನಡೆಸಿ ಅವುಗಳನ್ನ ಕಂಡಕ್ಟ್ ಮಾಡ್ತಿರ್ತಾರೆ. ಸೊ ಅವರು ಅಕಸ್ಮಾತ್ ಅದರ ಪಾಸ್ ಆದರೆ ಅವ್ರಿಗೆ ಸಿಗುತ್ತೆ, ಫೇಲ್ ಆದರೆ ನೆಕ್ಸ್ಟ್ ಇರೋ ಕ್ಯಾಂಡಿಡೇಟ್ಗೆ ಈ ಸೀಟ್ ಸಿಗುತ್ತೆ. ಸೊ ಒಂದು ಸೀಟು OBCಯಲ್ಲಿ ಖಾಲಿ ಇದೆ, ಯಾರೋ ಒಬ್ಬರು ಅಲ್ಲಿ ಟೆಂಪ್ರರಿ ಅನ್ಫಿಟ್ ಅಂತಂದರೆ ನಾನು ಪ್ರೆಗ್ನೆಂಟ್ ಇದ್ದೀನಿ, ಸೊ ನನಗೆ ರಿಲ್ಯಾಕ್ಸೇಷನ್ ಕೊಡಿ, 6 ತಿಂಗಳಾದಮೇಲೆ ನನ್ನ ಫಿಸಿಕಲ್ ತೊಗೊಳ್ಳಿ ಅಂತ ಕೊಟ್ಟಿರ್ತಾರೆ. ಸೊ ಅವರಿಗೋಸ್ಕರ ಇದು. ಸೊ ನೆಕ್ಸ್ಟ್ SC ಅವ್ರದ್ದು 88.63787 ನಿಂತಿದೆ ಕಟ್ ಆಫು. SCದು 7 ಸೀಟ್ ಖಾಲಿ ಇತ್ತು, 7 ಸೀಟು ಫಿಲ್ ಆಗಿದೆ. ಸೊ 82.66303 ನಿಂತಿದೆ. STದು 3 ಇತ್ತು ವೇಕೆನ್ಸಿ, 3ಕ್ಕೆ 3 ಫಿಲ್ ಆಗಿದೆ. ಕಟ್ ಆಫ್ ಎಷ್ಟು? 94.52209. ಸೊ URದು 18 ಇದೆ, ಟೋಟಲ್ ಖಾಲಿ ಇದ್ದಿದ್ದು ಹುದ್ದೆಗಳು 18, ಫಿಲ್ಡು 18. ಸೊ ಕಟ್ ಆಫು 96.62482, 96ಕ್ಕೆ ನಿಂತಿದೆ BSF cut off ಫಿಮೇಲ್ದು. ಇದು ಜನರಲ್ದು ನಾನು ಹೇಳ್ತಾ ಇರೋದು, UR ಅಂತಂದರೆ ಜನರಲ್. ಸೊ ನೆಕ್ಸ್ಟು ಅಸ್ಸಾಂ ರೈಫಲ್ಸ್ದು ಒಂದೇ ಪೋಸ್ಟ್ ಇತ್ತು, ಅದು EWS ಅಲ್ಲಿ ಮಾತ್ರ. ಸೊ ಅಸ್ಸಾಂ ರೈಫಲ್ಸಲ್ಲಿ ಗರ್ಲ್ಸ್ಗೆ ಸೊ 107.06011. ಸೊ ಇಷ್ಟಕ್ಕೆ ನಿಂತಿದೆ, 107 ಪಾಯಿಂಟ್ ಸಮಥಿಂಗ್ಗೆ ಕಟ್ ಆಫ್ ನಿಂತಿದೆ ಅಸ್ಸಾಂ ರೈಫಲ್ಸ್ದು EWSಗೆ. ಅದು ಒಂದೇ ಸೀಟ್ ಇತ್ತು. SC ST OBC ಅಂದರೆ ಜನರಲ್ಲು ಇವಿಗೆ ಸೀಟ್ಸ್ ಇರಲಿಲ್ಲ ಅಸ್ಸಾಂ ರೈಫಲ್ಸಲ್ಲಿ ಫೀಮೇಲ್ಗೆ. ಸೊ ಹಂಗಾಗಿ ಇದು ಒಂದೇ ಇದೆ. ಸೊ ಇದು ಒಂದೇ ನಾನು ಕೊಟ್ಟಿರೋದು. ನಾನು ಹೇಳಿದೆ ಈಗ part A, part B, part date of birth ಇವುಗಳನ್ನ ಯಾಕೆ ಕೊಟ್ಟಿರ್ತಾರೆ ಅಂತಂದರೆ, ಇದರಷ್ಟು ಸೇಮ್ ಮಾರ್ಕ್ಸ್ ತೊಗೊಂಡವ್ರು ಯಾರಾದರೂ ಇದ್ದರೆ ಅವರು ಪಾರ್ಟ್ ಎ ಅಲ್ಲಿ ಎಷ್ಟು ತೊಗೊಂಡಿದ್ದಾರೆ ನೋಡ್ಕೋಬೇಕು. ಪಾರ್ಟ್ ಎ ಅಲ್ಲಿನೂ ನೀವು ಇದ್ರ 31.75 ತೊಗೊಂಡಿದ್ರೆ ಪಾರ್ಟ್ ಬಿ ಅಲ್ಲಿ ಎಷ್ಟು ತೊಗೊಂಡಿದ್ದೀರಾ ನೋಡಬೇಕು. ಪಾರ್ಟ್ ಬಿ ಅಲ್ಲಿ ಇವ್ರಿಗಿಂತ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ರೆ ಸೊ ನಿಮ್ದು ಆಬ್ವಿಯಸ್ಲಿ ಹೆಸರಿರಲ್ಲ. ಅರ್ಥ ಆಯ್ತಾ? ಇಲ್ಲ ಸರ್, ನಾನು ಇದರಲ್ಲಿ 106 ತೊಗೊಂಡಿದ್ದೀನಿ, ಆದರೆ ಪಾರ್ಟ್ ಎ ಅಲ್ಲಿ 35 ತೊಗೊಂಡಿದ್ದೀನಿ ಅಂತಂದರೆ ನಡೆಯಲ್ಲ. ಅರ್ಥ ಆಯ್ತಲ್ವಾ? ಸೊ ನೀವು ಇದು ಸೇಮ್ ಇದ್ದವರು ಮಾತ್ರ, ಇದರಷ್ಟೇ ಸೇಮ್ ಮಾರ್ಕ್ಸ್ ಇದ್ದವ್ರು ಮಾತ್ರ ಇದ್ರ ಜೊತೆ ಕಂಪೇರ್ ಮಾಡಬೇಕು. ಇಲ್ಲಿನೂ ಸೇಮ್ ಇದ್ದವ್ರು ಮಾತ್ರ ನೆಕ್ಸ್ಟ್ ಇಲ್ಲಿಗೆ ಬರಬೇಕು, ಇದನ್ನು ಸೇಮ್ ಇದ್ದವ್ರು ಮಾತ್ರ ಇಲ್ಲಿಗೆ ಬರಬೇಕು, ಇದನ್ನು ಸೇಮ್ ಇದ್ದವರು ನಿಮ್ಮ ಹೆಸರು ನೋಡ್ಕೋಬೇಕು. ಇದಿಷ್ಟು ಪ್ರೊಸೀಜರ್ ಇದೆ.
ಸೊ ಹಂಗಾಗಿ ನೀವು ಬಹಳ ವರಿ ಮಾಡ್ಕೊಳ್ಳೋದಿಲ್ಲ. ಯಾರು ಸೇಮ್ ಇದ್ದವರು ಅವರಷ್ಟೇ. ಈ 107.06 ಇದೆ, 107.05 ಇದ್ದವರು ಫೇಲೇ. ಅವರೇನು ಪಾರ್ಟ್ ಎಲ್ಲಿ ನಾನು ಜಾಸ್ತಿ ತಗೋದಿದ್ದೀನಿ, ನನ್ನ ಡೇಟ್ ಆಫ್ ಬರ್ತ್ ಜಾಸ್ತಿ ಇದೆ, ಹಾಗೇನಿಲ್ಲ. ಸೊ ಆ ಥರದ್ದು ಕೆಲವೊಬ್ರು ಯೂಟ್ಯೂಬಲ್ಲಿ ಹೇಳಿದ್ದಾರೆ. ಸೊ ಅದು ಮಿಸ್ಕಮ್ಯುನಿಕೇಷನ್ ಆಗಿದೆ ನಿಮಗೆ. ಸೊ ಇದು ಕನ್ಸಿಡರ್ ಆಗೋದೇ ಇಲ್ಲ. ಯಾವಾಗ ಕನ್ಸಿಡರ್ ಆಗುತ್ತೆ? ರೆಸೊಲ್ಯೂಷನ್ ಆಫ್ ಟೈ ಕೇಸಸ್ ಅಂತ ನಾನು ಹೇಳಿದ್ದೀನಿ ಅಲ್ವಾ. ಮತ್ತು ಪಾರ್ಟ್ ಎ ಅಂದರೆ general intelligence reasoning, part B ಅಂದರೆ GK. ಇಲ್ಲಿ ಪಾರ್ಟ್ ಎ ಪಾರ್ಟ್ ಬಿ ಅಂತ ಇದೆಯಲ್ಲ, ಪಾರ್ಟ್ ಎ ಮಾರ್ಕ್ಸು ಅಂತಂದರೆ ನಿಮ್ಮದು 4 ಪಾರ್ಟಲ್ಲಿ ಎಕ್ಸಾಮ್ ನಡೆದಿದೆ. GK sorry reasoning, GK, maths, English or Hindi. So A B ಅಂತಂದರೆ ರೀಸನಿಂಗು, ಎ ಅಂತಂದರೆ ರೀಸನಿಂಗು, ಬಿ ಅಂತಂದರೆ GK. So ರೀಸನಿಂಗಲ್ಲಿ ನಾನು ಜಾಸ್ತಿ ತೆಗೆದಿದ್ದೀನಿ, ನಾನು ತಗೊಳ್ಳಿ ಅಂತಂದರೆ ಇಲ್ಲ. ಇದು ಯಾಕೆ ಕೊಟ್ಟಿರ್ತಾರೆ ಅನ್ನೋದು ಮತ್ತೆ ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಮತ್ತೆ ರಿಪೀಟ್ ಮಾಡಲ್ಲ. ನೆಕ್ಸ್ಟು CSFಗೆ ಫೀಮೇಲ್ಸ್ಗೆ ಇದು EWSಗೆ 6 ಸೀಟ್ ಖಾಲಿ ಇತ್ತು, 6ಕ್ಕೆ 6 ಫಿಲ್ ಆಗಿದೆ. 96.6375ಕ್ಕೆ ನಿಂತಿದೆ EWSಗೆ. OBCಗೆ 14 ಸೀಟ್ ಇತ್ತು, 14 ಫಿಲ್ ಆಗಿದೆ. G ಅಂದರೆ ಗರ್ಲ್ಸ್ ಅಲ್ಲ, G ಅಂದರೆ ಜನರಲ್ ಏರಿಯಾ, ನೀವು ಗರ್ಲ್ಸ್ ಅಂತ ಅನ್ಕೋಬೇಡಿ. 14ಕ್ಕೆ 14 ಫಿಲ್ ಆಗಿದೆ. 93.14844ಗೆ ಕಟ್ ಆಫ್ ನಿಂತಿದೆ. CSF SCಗೆ 8 seat ಖಾಲಿ ಇತ್ತು, 8 ಫುಲ್ ಆಗಿದೆ. 90.70314ಕ್ಕೆ ಕಟ್ ಆಫ್ ನಿಂತಿದೆ. ST 4 seat ಖಾಲಿ ಇತ್ತು, 4ಕ್ಕೆ 4 ಫಿಲ್ ಆಗಿದೆ. 97.92,754ಕ್ಕೆ ಕಟ್ ಆಫ್ ನಿಂತಿದೆ, 97.92754ಗೆ. ಯಾಕೆ 5 ಡಿಜಿಟ್ ಕೊಟ್ಟಿರ್ತಾರೆ ಅಂತಂದರೆ ಇದನ್ನು ಅವ್ರ ನೋಟಿಫಿಕೇಶನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಾರ್ಮಲೈಸೇಷನ್ ಮಾಡ್ತೀವಿ, ನಾರ್ಮಲೈಸೇಷನ್ ಆದಮೇಲೆ ಡೆಸಿಮಲ್ ಆದಮೇಲೆ 5 ಡಿಜಿಟ್ನ ನಾವು ನಾರ್ಮಲೈಸೇಷನಲ್ಲಿ ಕನ್ಸಿಡರ್ ಮಾಡ್ತೀವಿ. ಸೊ ಅದನ್ನು ಕನ್ಸಿಡರ್ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ಹೇಳಿದ್ದು 0.001 ಮಾರ್ಕ್ಸಿಂದನೂ ಫೇಲ್ ಆದವರು ಇದ್ದಾರೆ ಇಲ್ಲಿ. ಯಾಕಂತಂದರೆ ನೋಡಿ, ಇಲ್ಲಿಷ್ಟು ಡಿಜಿಟ್ ಇದೆ, ಅಷ್ಟು ಫೇಲ್ ಆಗೋಕ್ಕೆ ಅವಕಾಶ ಇದೆ ಅಂತಲೇ ಅರ್ಥ ಅದ್ರದ್ದು. ಓಕೆನಾ? ಸೊ SC ಇದಾಯಿತು, ST ಇದಾಯಿತು. UR ಅಲ್ಲಿ 21 ಸೀಟ್ ಖಾಲಿ ಇದೆ. CSF ಫೀಮೇಲಲ್ಲಿ 21ಕ್ಕೂ ಫಿಲ್ ಆಗಿದೆ. 103.30748 ಇಷ್ಟು ಕಟ್ ಆಫ್ ಇದೆ. ಹೇಳಿದೆ ನಾನು, ಇವೆಲ್ಲ unless you got the same marks ಇವುಗಳನ್ನ ನೀವು ನೋಡೋಕ್ಕೆ ಹೋಗಬಾರ್ದು. 90 ಇಷ್ಟೇ ಎಕ್ಸಾಕ್ಟ್ಲಿ ಇಷ್ಟೇ ಮಾರ್ಕ್ಸ್ ತೊಗೊಂಡ್ರೆ ಮಾತ್ರ ಪಾರ್ಟ್ ಎದು ಪಾರ್ಟ್ ಬಿದು ನೋಡ್ಬೇಕು, ಇಲ್ಲ ಅಂತಂದರೆ ಮುಗೀತು. ಇದಕ್ಕಿಂತ 0.0001 5 4 ಇದೆಯಲ್ಲ, ಹಾಂ, ಇಷ್ಟು ನೀವು ಕಡಿಮೆ ತೊಗೊಂಡಿದ್ರು ನಿಮ್ಮದು ಕನ್ಸಿಡರ್ ಆಗಲ್ಲ. ನೆಕ್ಸ್ಟು CRPF OBCಯಲ್ಲಿ 3 seat ಖಾಲಿ ಇದೆ, 3ಕ್ಕೆ 3 ಫಿಲ್ ಆಗಿದೆ. 105.1303 ಜನರಲ್ದು CRPF ಅಲ್ಲೇ. ಸೊ CRPF ಇದೆ. CRPF ಅಲ್ಲಿನೂ ಬರೀ ಎರಡೇ ಇರೋದು, OBC, UR, SC ST EWS ಇಲ್ಲದೇ ಇಲ್ಲ. ಅಂದರೆ ಅಲ್ಲಿ ಸೀಟೇ ಇರಲಿಲ್ಲ, ಹಾಗಾಗಿ ಅವುಗಳದ್ದು ಕಟ್ ಆಫಲ್ಲಿ ಮೆನ್ಸನೇ ಮಾಡಿಲ್ಲ. ಸೊ ಒಂದು ಸೀಟ್ ಇತ್ತು, ಒಂದು ಸೀಟ್ ಫುಲ್ ಆಗಿದೆ, 109.46637. ಮತ್ತು ITBPಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇತ್ತು ಫಿಮೇಲ್ಗೆ, 3 ಸೀಟ್ ಖಾಲಿ ಇತ್ತು, ಯಾರೂ ಇಲ್ಲ. ಸೊ ಹಾಗಾಗಿ ಇದು ಖಾಲಿನೇ ಉಳಿದಿದೆ.
EWSಗೆ 2 ಸೀಟು 2 ಫುಲ್ ಆಗಿದೆ, 89.72 731. ಸೊ OBCಗೆ 7ಕ್ಕೆ 7 ಫುಲ್ ಆಗಿದೆ, 4ಕ್ಕೆ 4 SCಗೆ ಫುಲ್ ಆಗಿದೆ, STಗೆ 2ಕ್ಕೆ 2, ಜನರಲ್ಗೆ 10ಕ್ಕೆ 10. SSBಯಲ್ಲಿ OBC ಒಂದೇ ಇರೋದ್ರಿಂದ 1ಕ್ಕೆ 1 ಅದು ಫುಲ್ ಆಗಿದೆ, 114.89243. ಸೊ ಕಟ್ ಆಫ್ ಅನ್ನೋದು ಇಲ್ಲಷ್ಟೇ ಇರುತ್ತೆ. ಸೊ ಇದು ಅಲ್ಲ ಅನ್ನೋದು ನಾನು ಎಕ್ಸ್ಪ್ಲೇನ್ ಮಾಡಿದೆ. ಸೊ ಇಲ್ಲಿ ನೋಡ್ಕೊಂಬಿಡಿ, ಅರ್ಥ ಆಯ್ತಾ? ಇಲ್ಲಿ ನಾನು ಎಲ್ಲನೂ ಕನ್ಸಾಲಿಡೇಟ್ ಮಾಡಿ ನಿಮ್ಗೆ ಈಸಿ ಆಗಲಿ ಅಂತ ಒಂದೇ ಕಡೆನೇ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ನಿಮಗೆ ಇಷ್ಟೆಲ್ಲ ನೋಡ್ಕೋಬೇಕಾಗುತ್ತೆ, ಇಷ್ಟೆಲ್ಲ ನೋಡಬೇಕು. ಅದ್ರ ಬದಲು ಎಲ್ಲಾನು ಒಂದೇ ಕಡೆ. ಸೊ BSF select ಆದರೆ ಜನರಲ್ಗೆ ಎಷ್ಟು ಕಟ್ ಆಫ್ ಇದೆ, EWSಗೆ ಎಷ್ಟಿದೆ, OBCಗೆ ಎಷ್ಟಿದೆ, SCಗೆ ಎಷ್ಟಿದೆ, STಗೆ ಎಷ್ಟಿದೆ, BSFದು, CISFದು ಜನರಲ್ಗೆ ಎಷ್ಟಿದೆ, EWS ಎಷ್ಟಿದೆ, OBCಗೆ ಎಷ್ಟಿದೆ, ಈ ರೀತಿ ಕಂಪೇರ್ ಮಾಡಿಕೊಂಡು ನೀವು ನೋಡ್ಬೋದು. ಇದು ಫಿಮೇಲ್ ಕಟ್ ಆಫ್, ಮಹಿಳೆಯರ ಫೈನಲ್ ಕಟ್ ಆಫ್ ಇದು ಕರ್ನಾಟಕ. ಸೊ ಇದಿಷ್ಟು ನಾನು ಫಿಮೇಲ್ ಮಾಡಿದೆ. ಈಗ ಮೇಲ್ ಕಟ್ ಆಫ್ ನೋಡೋಣ. ನಾನು ಹೇಳಿದೆ ನಿಮಗೆ ಸ್ಟೇಟು, ಫೋರ್ಸು ಅಂದರೆ ಯಾವುದು, ಅಸ್ಸಾಂ AR ಅಂತಂದರೆ Assam Rifles, category, area general ಏರಿಯಾನೇ ಬರುತ್ತೆ ಇದನ್ನು, ವೇಕೆನ್ಸಿ ಎಷ್ಟು ಖಾಲಿ ಇದೆ, ಎಷ್ಟು ಫಿಲ್ ಆಗಿದೆ, ಮತ್ತು ಕಟ್ ಆಫ್ ಡೀಟೇಲ್ಸು. ಸೊ ಮತ್ತೆ ಇದರಲ್ಲಿ ಇವುಗಳದ್ದು ಏನು ಮ್ಯಾಟ್ರ್ ಆಗಲ್ಲ ಜಾಸ್ತಿ. ಇದನ್ನು ರೆಸೊಲ್ಯೂಷನ್ ಆಫ್ ಟೈ ಕೇಸಸ್ಸಲ್ಲಿ, ಅಂದರೆ ಟೈ ಆದರೆ, ಮಾರ್ಕ್ಸ್ ಟೈ ಆದರೆ ಇಬ್ಬರದು ಸೇಮ್ ಇದ್ದರೆ ಇದನ್ನು ಕನ್ಸಿಡರ್ ಮಾಡ್ತಾರೆ, ಅಲ್ಲಿ ತನಕ ಇದು ಕನ್ಸಿಡರೇ ಆಗಲ್ಲ. ಓಕೆನಾ? ಸೊ ಎಕ್ಸ್ ಸರ್ವಿಸ್ ಮ್ಯಾನ್ 6 ಸೀಟ್ ಖಾಲಿ ಇತ್ತು, ಯಾವುದು ಫಿಲ್ ಆಗಿಲ್ಲ. ಸೊ ಹಂಗಾಗಿ ಇದು ಖಾಲಿ ಉಳಿದಿದೆ ಅಸ್ಸಾಂ ರೈಫಲ್ಸಲ್ಲಿ. ಇದು ಮೇಲ್ಸ್ದು, ಅಂದರೆ ಮೇಲ್ ಹುಡುಗರ ಕಟ್ ಆಫ್ ಇದು. EWS ಅಲ್ಲಿ 6 ಇತ್ತು ಖಾಲಿ, 6ಕ್ಕೆ 6 ಫಿಲ್ ಆಗಿದೆ, 107.49070 ಫಿಲ್ ಆಗಿದೆ. ಸೊ OBC 15ಕ್ಕೆ 15, 101. ಸೊ ಇವೆಲ್ಲ ನೋಡ್ಕೊಂಬಿಡಿ ನೀವು. SCಗೆ 9ಕ್ಕೆ 9 ಸೀಟ್ ಫುಲ್ ಆಗಿದೆ, STಗೆ 4ಕ್ಕೆ 4, URಗೆ 23ಕ್ಕೆ 23. ಸೊ ಇಲ್ಲಿ ಕಟ್ ಆಫ್ ಇದೆ, ಪಾಸ್ ಮಾಡಿಕೊಂಡು ಬೇಕಾದರೆ ನೋಡ್ಕೊಳ್ಳಿ ಇದನ್ನು. ಅಸ್ಸಾಂ ರೈಫಲ್ಸ್ದು, BSFದು ನೋಡ್ಕೊಳ್ಳಿ. BSFದು 24 ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರು ಯಾರೂ ಫಿಲ್ ಆಗಿಲ್ಲ. ಸೊ ಇದು ಖಾಲಿನೇ ಹೋಗಿದೆ. ನೆಕ್ಸ್ಟು EWS ಅಲ್ಲಿ 24ಕ್ಕೆ 24, OBCಗೆ 65ಕ್ಕೆ 65, SCಗೆ 38ಕ್ಕೆ 38, STಗೆ 15ಕ್ಕೆ 15, URಗೆ 96ಕ್ಕೆ 96 ಫಿಲ್ ಆಗಿದೆ. ಸೊ ಇದೇ ಮಿನಿಮಮ್ ಕಟ್ ಆಫು 100 ಜನರಲ್ದು. Next ex service man CISFದು, ಇದು CISFದು ಇಲ್ಲಿ ಬರ್ತಿದೆ ನೋಡಿ. ಸೊ ಎಕ್ಸ್ ಸರ್ವಿಸ್ ಮ್ಯಾನ್ 29 ಸೀಟ್ ಇತ್ತು, 11 ಫಿಲ್ ಆಗಿದೆ. ಇದರಲ್ಲಿ ಕೂಡ ಇನ್ನೂ 18 ಸೀಟ್ ಖಾಲಿನೇ ಹೋಗಿದೆ ಎಕ್ಸ್ ಸರ್ವಿಸ್ ಮ್ಯಾನ್ದು. ಸೊ ಅವ್ರದ್ದು ಎಷ್ಟಿದೆ, 45.97. 45 ಅಲ್ಲ, ಇನ್ನೂ ಕಡಿಮೆ ತೊಗೊಂಡ್ರು ಪಾಸ್ ಆಗ್ತಿದ್ರು ಇದರಲ್ಲಿ ಕಟ್ ಆಫ್ ಎಕ್ಸ್ ಸರ್ವಿಸ್ ಮ್ಯಾನ್ದು. ಯಾಕಂತಂದರೆ ಅವರಿಗೆ ಎಷ್ಟು 1/4 40 ತೆಗೆದ್ರು ಪಾಸ್ ಆಗುತ್ತೆ. ಸೊ ಬಟ್ ಅಷ್ಟು ಜನ ಸಿಕ್ಕೇ ಇಲ್ಲ, ಎಷ್ಟು ಖಾಲಿ ಇದೆ ಅಷ್ಟು ಜನ ಬಂದೇ ಇಲ್ಲ. ಸೊ ಹಾಗಾಗಿ ಅವ್ರ ಕಟ್ ಆಫು ಯಾರು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಫಿಸಿಕಲ್ ಮೆಡಿಕಲ್ ಫೇಲ್ ಆಗಿ ಪಾಸ್ ಆಗಿದ್ದಾರೆ, ಎಲ್ಲರೂ ಸೆಲೆಕ್ಟ್ ಆಗಿರ್ತಾರೆ. ಓಕೆನಾ? ನೆಕ್ಸ್ಟು EWS ಎಲ್ಲನೂ ಅಷ್ಟೇ ಇದೆ, 29ಕ್ಕೆ 29, 78ಕ್ಕೆ 78 ಫಿಲ್ ಆಗಿದೆ. SC 46ಕ್ಕೆ 46, ST 20ಕ್ಕೆ 20 ಫಿಲ್ ಆಗಿದೆ. UR ಅಲ್ಲಿ ಈ ಸಲ ಅತಿ ಹೆಚ್ಚು CSF post ಇತ್ತು. ಸೊ 116 ಜನ 113.22150 ಮಾರ್ಕ್ಸ್ ತೊಗೊಂಡಿದ್ದಾರೆ. ಸೊ ಈ ಕಡೆದು ಹೇಳಿದೆ ನಾನು ನಿಮಗೆ. ಇದೇನು ಲಾಸ್ಟ್ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ದು part A marks, part B marks, date of birth ಮತ್ತು ಲಾಸ್ಟ್ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ದು ಟೋಟಲ್ ಮಾರ್ಕ್ಸ್ ಇದು. ಅರ್ಥ ಆಯ್ತಲ್ವಾ? ಈಗ ಯಾರಾದರೂ ಸರ್ ನಾನು ಇಷ್ಟೇ ಮಾರ್ಕ್ಸ್ ತೊಗೊಂಡಿದ್ದೆ, ನನಗೆ ಯಾಕೆ ತೊಗೊಂಡಿಲ್ಲ ಅಂತ ಅಂದರೆ ಅವರು ನೆಕ್ಸ್ಟು ಎ ಮಾರ್ಕ್ಸ್ ಎದು ನೋಡಬೇಕು, ಬಿ ಮಾರ್ಕ್ಸ್ ನೋಡಬೇಕು, ಆಮೇಲೆ ಡೇಟ್ ಆಫ್ ಬರ್ತು ಇವನ್ಕಿಂತ ದೊಡ್ಡವರಿದ್ದಾರ ನೋಡಬೇಕು. ಇವು ಮೂರು ಸ್ಯಾಟಿಸ್ಫೈ ಆಗೋದಿದ್ರೆ ನೀವು SSCಗೆ ರಿಪ್ರೆಸೆಂಟೇಷನ್ ಹಾಕಿ. ಇಲ್ಲ ಸರ್ ನನ್ನ ಕಟ್ ಆಫು 113.22150ನೇ ಇದೆ, ಪಾರ್ಟ್ ಎಯಲ್ಲಿ 36 ತೊಗೊಂಡಿದ್ದೀನಿ, ಪಾರ್ಟ್ ಬಿ ಯಲ್ಲಿ ಇದು 10.75 ಇದೆ, ನಂದು 15 ಮಾರ್ಕ್ಸ್ ಇದೆ, ಇದು 37 2001ರಲ್ಲಿ ಹುಟ್ಟಿದ್ದಾನೆ, ನಾನು 37 2000ದಲ್ಲೇ ಹುಟ್ಟಿದ್ದೀನಿ. ಸೊ ಎಲ್ಲನೂ ಜಾಸ್ತಿ ಇದೆ ಅಂದರೂ ನನ್ನ ಲಿಸ್ಟಲ್ಲಿ ಹೆಸರಿಲ್ಲ ಅಂತಂದರೆ you have to check it, you have to go SSC. ಆ ಥರದ್ದು ಯಾರ್ದೂ ಆಗಿಲ್ಲ, ಆ ಥರ ಎರರ್ ಅವ್ರು ಎಂದೂ ಮಾಡೋದೇ ಇಲ್ಲ. ಕೆಲವೊಂದು ಸಲ ಆಗುತ್ತೆ ಹ್ಯೂಮನ್ ಎರರು ಎನಿಬಡಿ can do. ಈ ಥರ ಏನಾದರೂ ಇದ್ದರೆ ನೀವು SSCಗೆ KKR office ಬೆಂಗಳೂರಲ್ಲಿದೆ, ಅಲ್ಲಿ ಹೋಗಿ ಭೇಟಿಯಾಗಿ ಮಾತಾಡ್ಬೋದು. CSFದಾಯಿತು, ಮೇಲ್ದಿದು CRPFದು ಅದೇ ಥರ ಇದೆ ನೋಡಿ. CISF ಒಂದು ಬಿಟ್ಟರೆ ಉಳಿದಿದ್ದೆಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಖಾಲಿನೇ ಇವೆ. ಇಲ್ಲಿನೂ ಖಾಲಿ 23 ಸೀಟ್ ಖಾಲಿ ಇತ್ತು CRPF ಅಲ್ಲಿ, ಎಕ್ಸ್ ಸರ್ವಿಸ್ ಮ್ಯಾನ್ ಖಾಲಿನೇ ಹೋಗಿದೆ ಕರ್ನಾಟಕದ್ದು. ಸೊ 23ಗೆ EWS 23ಕ್ಕೆ 23, 99, OBCಗೆ 96 ಕಟ್ ಆಫು, SCಗೆ 90, STಗೆ 99, URಗೆ 102 CRPF. Next ITBP ಮತ್ತು ಇಲ್ಲಿನೂ ಎಕ್ಸ್ ಸರ್ವಿಸ್ ಮ್ಯಾನು ಖಾಲಿನೇ ಹೋಗಿದೆ. ನೆಕ್ಸ್ಟು EWS 98ಕ್ಕೆ ನಿಂತಿದೆ, OBC 94, SC 88, ST 98, UR 100. So UR ಇದು ITBPದೆ ಅತ್ಯಂತ ಕಡಿಮೆ, ಟಾರ್ಗೆಟ್ 100. <laughs> ಸೊ SSBದು 4 ಪೋಸ್ಟ್ ಖಾಲಿ ಇತ್ತು, 4ಕ್ಕೆ 4 ಖಾಲಿನೇ ಇದೆ ಎಕ್ಸ್ ಸರ್ವಿಸ್ ಮ್ಯಾನ್ದು. ಸೊ ಅದು ಬಿಡಿ. ನೆಕ್ಸ್ಟ್ EWS 4ಕ್ಕೆ 4 ಫಿಲ್ ಆಗಿದೆ, 111, OBCದು 102, SC 97, ST 113, UR 113. So UR SC ST. So ಇದನ್ನು ಕೂಡ ಮೇಲ್ದು ನಾನು BSFದು ಇಲ್ಲಿ ಕೊಟ್ಟಿದ್ದೀನಿ. ಸೊ ಜನರಲ್ದು ಎಷ್ಟು ನಿಂತಿದೆ, EWS ಎಷ್ಟು ನಿಂತಿದೆ, OBC ಎಷ್ಟು ನಿಂತಿದೆ, SC ST ex service man ಎಷ್ಟು ನಿಂತಿದೆ, BSFದು ಎಲ್ಲಾನು ಇಲ್ಲಿ ಒಂದೇ ಕಡೆ ಒಂದೇ ಫೋಟೋದಲ್ಲೇ ಸಿಕ್ಬಿಡುತ್ತೆ ನಿಮಗೆ. ಸೊ ಈ ರೀತಿ ನಾನು ನಿಮಗೆ ಈಸಿ ಮಾಡಿ ಕೊಟ್ಟಿದ್ದೀನಿ. ಬೇಕಾದರೆ ನೀವು ಇನ್ನೊಂದು ಸಲ ನೋಡ್ಕೊಳ್ಳಿ, ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದನ್ನು ನಮ್ಮ ಟಾರ್ಗೆಟ್ 100 ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿ ಅಲ್ಲಿನೂ ಫೋಟೋ ಸಿಗುತ್ತೆ ನಿಮಗೆ. ಜನರಲ್ದು ನೋಡೋಣ, ಅತ್ಯಂತ ಕಡಿಮೆ ಕಟ್ ಆಫ್ ಯಾವುದು ಇದೆ ಅಂತ. 100 ಪಾಯಿಂಟ್ ಇದೆ ಇದು, ಓಕೆ 102. ಸೊ 100.22 ಇದೆ. ಸೊ 100 ಇದೆ ಜನರಲ್ದು. ಈ ಸಲ ಮಿನಿಮಮ್ ಕಟ್ ಆಫು 100 ಇದೆ.
ಇಲ್ಲೆಲ್ಲಾದರೂ ಒಂದು ಕಡೆ ಬರೆಯೋಣ. ಜನರಲ್ದು ಮಿನಿಮಮ್ ಕಟ್ ಆಫು 100, ಜನರಲ್ದು 100 ಅದು ಪಾಯಿಂಟ್ ಇದೆ, ಅದನ್ನು ನಾನು ಮಿನಿಮಮ್ ಅಷ್ಟೇ ಬರಿತೀನಿ. EWS ಎಷ್ಟಿದೆ? 97, 107, 99, 111, 98, 107. ಸೊ 97 ಕಡಿಮೆ. ಸೊ EWSದು 97. ಇದು ಮೇಲ್ದು ನೆನಪಿರಲಿ, ಫಿಮೇಲ್ದು ಕೂಡ ಆಮೇಲೆ ಬರ್ತೀನಿ. ಸೊ EWS 97. ಇನ್ನು ನೆಕ್ಸ್ಟ್ ಓದೋರಿಗೆ ನಾನು ಹೇಳ್ತಾ ಇರೋದು. OBC 95 ಇದೆ, 96 ಇದೆ, 94 ಇದೆ. So 94 OBC minimum cut off 94.7 ಇದೆ. ಸೊ ಅದನ್ನು 94.7 ಅಂತಲೇ ಬರಿತೀನಿ ನಾನು, ಇರಲಿ. SCದು 89, 99, 90, 88. ಸೊ 88.7 ಇದೆ ಇದ್ರದ್ದು ಕೂಡ. SC 88.7 minimum. ಇಷ್ಟು ತೊಗೊಂಡ್ರೆ ಯಾವುದಾದ್ರೂ ಒಂದು 4 ಸಿಗುತ್ತೆ ನಿಮಗೆ. ಮತ್ತು ಎಷ್ಟಿದು 98, 99, 98. ಸೊ 98 ಇದೆ. ಎಷ್ಟಿದು 98.2 ಏನೋ ಇದೆ. ಸೊ EWS ಎಷ್ಟಿದೆ? 97.5 ಇದೆ. ಇದು 100.2 ಇದೆ. ಸೊ ಮುಂದೆನೂ 5 ನಂಬರ್ ಇರುತ್ತೆ, ಅದು ಬೇಡ, ನಾನು ನಿಮಗೆ ಬರೀ ಒಂದು ಅಂದಾಜು ಸಿಗಲಿ ಅಂತ. ಸೊ ಜನರಲಲ್ಲಿ 100 ಮಾರ್ಕ್ಸ್ಗಿಂತ ಜಾಸ್ತಿ ತೆಗೆದವ್ರಿಗೆ ಯಾವುದಾದ್ರೂ ಒಂದು 4 ಸಿಕ್ಕಿದೆ, ಮೆಡಿಕಲ್ ಫಿಸಿಕಲ್ ಪಾಸ್ ಆದವ್ರಿಗೆ. EWS ಅಲ್ಲಿ 97.5 ಮಾರ್ಕ್ಸ್ಗಿಂತ ಜಾಸ್ತಿ ತಗೊಂಡವ್ರಿಗೆ ಸೀಟ್ ಸಿಕ್ಕಿದೆ. ಸೊ ಇದು ನೆಕ್ಸ್ಟ್ ಇರೋರಿಗೂ ಕೂಡ ಒಂದು ದಿಕ್ಸೂಚಿ. ನಾನು ಫಸ್ಟು ಈ ಗ್ರೂಪ್ ಮಾಡಿದ್ದೆ ಫಸ್ಟ್ಗೆ ಟಾರ್ಗೆಟ್ 100 ಅಂತ ಮಾಡಿದ್ದು, ಆವಾಗ ಈ SSC GD 2024 notice ಸಮಯದಲ್ಲೇ ಮಾಡಿದ್ದೆ. ಸೊ ಮೊನ್ನೆನೂ ನಾನು ನಿಮಗೆ ಅದನ್ನು ಹೇಳಿದೆ, ಆ್ಯನಿವರ್ಸರಿ ಟೈಮಲ್ಲಿ ಇದನ್ನು ಯಾಕೆ ಮಾಡಿದೆ ಅಂತ. ಸೊ ಟಾರ್ಗೆಟ್ 100 ಅಂತ ಅವಾಗ ಮಾಡಿದ್ದು, 160ಕ್ಕೆ 100 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತೀರಾ ಅಂತ ಅವತ್ತಿಂದು ಹೇಳಿದೆ ನಾನು. ಸೊ 100 ಅಂತಂದರೆ ನೆಕ್ಸ್ಟು ಇದೆಲ್ಲ ನಾರ್ಮಲೈಸ್ಡ್ ಅಂಕಗಳು, ನೆಕ್ಸ್ಟ್ ಇರೋರು ಏನು ಹೆದರ್ಬೇಕಾಗಿಲ್ಲ, ಇದೆಲ್ಲ ಎಕ್ಸಾಕ್ಟ್ಲಿ 100 ತೊಗೊಳ್ಳೇಬೇಕಾ ಅಂತ ಏನಿಲ್ಲ. ಸೊ ಈಗೆಲ್ಲ ಸೆಲೆಕ್ಟ್ ಆದವರು 100 ಆದವರು, ಸೊ 85 ತೊಗೊಂಡವರಿಗೆ 15 ಮಾರ್ಕ್ಸು ನಾರ್ಮಲೈಸೇಷನ್ಸಲ್ಲಿ ಬಂದು 100 ಆಗಿದೆ. ಸೊ ಹಾಗಂತ ನೀವು ಈಗ ರಾ ಸ್ಕೋರು ಮಾಕ್ ಟೆಸ್ಟ್ ಎಲ್ಲ ಬರಿತಾ ಇರ್ತೀರ, ಅದನ್ನು ಏನು ಸರ್ ನಾವು 100 ತಗೊಳ್ಳೋಕ್ಕೆ ಆಗ್ತಾ ಇಲ್ಲ ಹೇಗೆ ಅಂತ ಹೆದರಕ್ಕೆ ಹೋಗಬೇಡಿ. ಸೊ ಕೆಲವೊಂದು ಟಫ್ ಶಿಫ್ಟಲ್ಲಿ ನೀವು 85 ತೆಗೆದ್ರು ಅದು 15 ಮಾರ್ಕ್ಸ್ ನಾರ್ಮಲೈಸೇಷನ್ಸ್ ಬಂದು 100 ಆಗಿದೆ. ಬಟ್ ಈಸಿ ಶಿಫ್ಟಲ್ಲೂ ನೀವು 85 ತೆಗಿತೀರಾ ಪಾಸ್ ಆಗ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಈಸಿ ಶಿಫ್ಟಲ್ಲಿ ನೀವು 95, 97 ಆದರೂ ತೆಗಿಬೇಕು, ಅವಾಗ ನಿಮಗೆ 2ರಿಂದ 3 ಮಾರ್ಕ್ಸ್ ಅಷ್ಟೇ ನಾರ್ಮಲೈಸೇಷನ್ ಸಿಗುತ್ತೆ, ಆವಾಗ ನೀವು 100 ರೀಚ್ ಆಗ್ಬೋದು. ಸೊ ನಾನು ಏನು ಹೇಳೋದು ಅಂತಂದರೆ, ಇದು ನಾರ್ಮಲೈಸ್ ಮಾರ್ಕ್ಸು ಹೌದು, ಓಕೆ, ಬಟ್ ನೀವು ಇದನ್ನೇ ರಾ ಸ್ಕೋರ್ ಅಂತ ಅಂದ್ಕೊಂಡು ಈಗ ನೆಕ್ಸ್ಟ್ ಇರೋರ್ಗೆ ನಾನು ಹೇಳ್ತಾ ಇರೋದು, ಈ ಸಲ ಇರೋರು ಇದಕ್ಕಿಂತ ಜಾಸ್ತಿ ಏನಾದರೂ ಇದ್ದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಲಿಸ್ಟು ನಿಮ್ಮದು ಹೆಸರಲ್ಲಿ ಅದರಲ್ಲಿ ಇರುತ್ತೆ. ಇವೆಲ್ಲ ನಾರ್ಮಲೈಸೇಷನ್ದು ಕೀ ಆನ್ಸರ್ ಬಂದಾಗ ಚೆಕ್ ಮಾಡಿದ್ದಲ್ಲ, ನಾರ್ಮಲೈಸೇಷನ್ ಬಂದಾಗ ಸ್ಕೋರ್ ಕಾರ್ಡ್ ಬಿಟ್ಟಿರ್ತಾರೆ, ಯಾರೆಲ್ಲ ಚೆಕ್ ಮಾಡಿರ್ತಾರ ಗೊತ್ತಿರುತ್ತೆ. ಚೆಕ್ ಮಾಡದೇ ಇರೋರಿಗೆ ಈಗ ಚೆಕ್ ಮಾಡೋಕೆ ಅವಕಾಶ ಇಲ್ಲ. ಸೊ ಈಗ ಚೆಕ್ ಮಾಡ್ಬೋದಾ ಅಂತ ಕೇಳೋಕೆ ಹೋಗಬೇಡಿ. ಅಂದರೆ ಈಗಿಲ್ಲ, ಈಗ ನೆಕ್ಸ್ಟ್ ಮತ್ತೆ ಅವರು ಫೈನಲ್ ರಿಸಲ್ಟ್ ಬಿಟ್ಟ ಮೇಲೆ ಮತ್ತೆ ಕೆಲವೊಂದು ದಿವಸ ನೋಡೋಕೆ ಬಿಡ್ತಾರೆ. ಸೊ ಅವಾಗ ಬೇಕಾದರೆ ವಾಪಸ್ ಮತ್ತೆ ನೋಡ್ಕೊಳ್ಳಿ ಫೈನಲ್ ಬಿಟ್ಟಿರ್ತಾರೆ. ಈಗ ಆಗಲೇ ಅವ್ರು ಫೈನಲ್ನು ಬಿಟ್ಟಿದ್ದಾರೆ. ಸೊ ಮತ್ತೆ ಬಿಟ್ಟರೆ ನಾನು ಹೇಳ್ತೇನೆ, ನಮ್ಮ ಟಾರ್ಗೆಟ್ 100 ಟೆಲಿಗ್ರಾಮಲ್ಲಿ ನೀವು ಅವಾಗ ಬೇಕಾದರೆ ನೋಡ್ಕೋಬೋದು. ಈಗ ಇನ್ನೂ ಅವೈಲೇಬಲ್ ಇದ್ದರೆ ಹೋಗಿ ನೋಡ್ಕೋಬೋದು. ಇಲ್ಲ ನನಗೆ ಈಗ ಸದ್ಯಕ್ಕೆ ಅದು ಇಲ್ಲ ಇರಲ್ಲ ಅನಿಸುತ್ತೆ, ನೋಡಿ ಬೇಕಾದರೆ ಒಂದು ಸಲ ಲಾಗಿನ್ ಆಗಿ ನಿಮ್ಮ ಹಳೆ ವೆಬ್ಸೈಟ್ ಅದು ಈಗ sscgov.in ಅಲ್ಲ, sscnic.in ಅಲ್ಲಿ ಹೋಗಿ ನೀವು ಲಾಗಿನ್ ಆಗಿ ಚೆಕ್ ಮಾಡಿ. ಅರ್ಥ ಆಯ್ತಾ? ಇದು ಮೇಲ್ದು, ಫಿಮೇಲ್ದು ಇದೇ ಥರನೇ ಇದೆ. ಸೊ ಫಿಮೇಲ್ದು ಜನರಲ್ದು ಮಿನಿಮಮ್ ಕಟ್ ಆಫ್ ಎಷ್ಟು ಹೋಗಿದೆ? 92. ಮಿನಿಮಮ್ 92 ತೊಗೊಂಡವ್ರಿಗೆ ಯಾವುದಾದ್ರೂ ಒಂದು ಸೀಟ್ ಸಿಕ್ಕಿದೆ, ಅಂದರೆ ITBPL ಸಿಕ್ಕಿದೆ. EWSದು 89 ಮಿನಿಮಮ್ಮು, OBCದು 87 ಮಿನಿಮಮ್ಮು, SCದು 79, STದು 94. ಸೊ ST female ನೋಡಿ, ಜನರಲ್ ಫಿಮೇಲ್ಗಿಂತ ಜಾಸ್ತಿ ನಿಂತಿದೆ. ಸೊ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟೆಷ್ಟು ಮಾರ್ಕ್ಸು ಹೇಗೆ ಹೇಗೆ ಏನು ಅಂತ. ಸೊ ಇದೆಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ ನಾನು. ಕಟ್ ಆಫು ಫಿಮೇಲ್ದು ಹೇಳಿದೆ ನಾನು, ಓಕೆನಾ? ಇನ್ನು ಯಾರೆಲ್ಲ ಸೆಲೆಕ್ಟ್ ಆಗಿಲ್ಲ ಅವ್ರಿಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನೀವು ಅಕಸ್ಮಾತು 85, 87 ತೊಗೊಂಡು ಫೇಲ್ ಆಗಿದ್ದರೆ ನಿಮ್ಮದು ಅಷ್ಟೇ 13 ಮಾರ್ಕ್ಸಿಂದ ಫೇಲ್ ಆಗಿದ್ದೀರ. ಈ 13 ಮಾರ್ಕ್ಸನ್ನು ಈ 2025ರ ಏನಾದರೂ ನೀವು 2025ರ SSGDಗೆ ಎಲಿಜಿಬಲ್ ಇದ್ದರೆ, ಫೆಬ್ರವರಿ 4ಕ್ಕೆ ಎಕ್ಸಾಮ್ ಇದೆ. ಸೊ ಫೆಬ್ರವರಿ 4ಕ್ಕೆ ಎಕ್ಸಾಮ್ ಇದೆ ಅಂತಂದರೆ ನಿಮ್ಗೆ ಇನ್ನೂ ಎಷ್ಟು ದಿನ ಇದೆ? ಈ ಕಡೆ ಡಿಸೆಂಬರಲ್ಲಿ 18 ದಿನ, ಹೌದಾ? ಡಿಸೆಂಬರಲ್ಲಿ 18 ದಿನ, ಜನವರಿಯಲ್ಲಿ 30 ದಿನ, ಸೊ 48 ದಿನ, 50ರಿಂದ 55 ದಿನ ಟೈಮ್ ಇದೆ. ಸೊ ಮತ್ತು ನಿಮಗೆ ಫೆಬ್ರವರಿ ಫಸ್ಟಲ್ಲೇ ಇರಲಿಲ್ಲ, ಲಾಸ್ಟಲ್ಲಿ ಇತ್ತು ಅಂತಂದರೆ ಫೆಬ್ರವರಿ 20ರ ಟೈಮಲ್ಲಿ ಏನಾದರೂ ಎಕ್ಸಾಮ್ ಇದ್ದರೆ ಶಿಫ್ಟ್ ವೈಸ್ ನಡೆಯೋದ್ರಿಂದ, ನಾನು ಹೇಳ್ತಾ ಇರೋದು ಶಿಫ್ಟ್ ವೈಸ್ ನಡೆಯೋದ್ರಿಂದ ಫೆಬ್ರವರಿ 20ಕ್ಕೆ ನಿಮ್ದು ಏನಾದರೂ ಎಕ್ಸಾಮ್ ಇದ್ದರೆ ಮತ್ತೆ ನಿಮ್ಗೆ ಅಲ್ಲಿ 20 ದಿನ ಟೈಮ್ ಸಿಗುತ್ತೆ. ಸೊ ಈಗಾಗಲೇ 85, 80 ತೊಗೊಂಡು ಫೇಲ್ ಆಗಿ ಜನರಲ್ಲಿ ವರಿ ಮಾಡ್ಕೊಳ್ಬೇಡಿ, ದಯವಿಟ್ಟು ಮುಂದಿನ ಎಕ್ಸಾಮ್ಸ್ಗಳಿಗೆ ಸ್ಟಾರ್ಟ್ ಮಾಡಿ ಈಗಲಿಂದನೇ. ಸೊ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಕಟ್ ಆಫ್ ಹೋಗುತ್ತೆ ಅಂತ, ಬಟ್ ಹೋಗಿದೆ. ನಮಗೆ ಸಿಕ್ಕ ಇನ್ಪುಟ್ಸ್ ಏನು ಬರ್ತಿತ್ತು ಅಂತಂದರೆ ಭಾಳ ಜನ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಫೇಲ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ರಿ. ನೀವೇ ಹೋದವ್ರು ಹೇಳಿ ಅದ್ರ ಡಾಟಾ ಮೇಲೆ ನಾನು ಹೇಳಿದ್ದೆ. ಬಟ್ ಈ ಸಲ ಆಬ್ವಿಯಸ್ಲಿ ಕನ್ನಡದಲ್ಲಿ ಎಕ್ಸಾಮ್ ಇತ್ತು, ಅದ್ರದ್ದೆಲ್ಲ ಮ್ಯಾಟ್ರ್ ಆಗಿದೆ. ಸೊ ಭಾಳ ಜನ ಹೆಚ್ಚಿನ ಸ್ಕೋರ್ ಮಾಡಿದವರ ಸಂಖ್ಯೆಗಳೆಲ್ಲ ಅದನ್ನಿದ್ದಾರೆ. ಸೊ ಮುಂದಿನಿದ್ದವರಿಗೂ ಕೂಡ ಇದು ಒಂದು ದಿಕ್ಸೂಚಿ ಆಯಿತು. ಸೊ ಮುಂದಿನವರು ಜನರಲಲ್ಲಿ ಎಷ್ಟು ತೊಗೊಂಡ್ರೆ ನನಗೆ ಸೀಟ್ ಸಿಗುತ್ತೆ ಅನ್ನೋ ಇದು ಈ ಸಲ ಮತ್ತೆ ಹೋದ ಸಲದಕ್ಕಿಂತ ಒಂದು 100-150 ಸೀಟ್ ಕಡಿಮೆನೇ ಇದೆ.
ಸೊ 100-150 ಸೀಟ್ ಕಡಿಮೆ ಇದ್ದಾಗ, ಸೊ ಇದು 100 ಇದ್ದಿದ್ದು ಮತ್ತೆ ಮುಂದಿನ ಸಲ 105, 6, 7, 10 ತನಕನೂ ಹೋಗ್ಬೋದು, based on exam difficulty level ಹೆಂಗಿರುತ್ತೆ ಅಂತ. ಸೊ ಅದನ್ನು ನೋಡಿ ಡಿಸ್ಕಸ್ ಮಾಡ್ಬೋದು ಆಮೇಲೆ. ಸೊ ಈಗ ಅದನ್ನು ಭಾಳ ವಿಚಾರ ಮಾಡೋಕ್ಕೆ ಹೋಗಬೇಡಿ. ಈ ಸಲದಂಥ ಎಕ್ಸಾಮ್ ಬಂದರೆ ನೀವು 100 ಸ್ಕೋರ್ ಮಾಡಿದ್ರೆ ವೆಲ್ ಆ್ಯಂಡ್ ಗುಡ್, ನೀವು ಆರಾಮಾಗಿ ಇರ್ಲಿದ್ದೀರ. ಅರ್ಥ ಆಯ್ತಲ್ವಾ? ಸೊ ಫೇಲ್ ಆದವರು ಭಾಳ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಇದೇನು ಲೈಫ್ ಎಂಡ್ ಇದಲ್ಲ. ಸೊ SSC GD ಇನ್ನೊಂದು ಸಲ ಅವಕಾಶ ಇದ್ದರೆ ಅದ್ರ ಬಗ್ಗೆ ಫೋಕಸ್ ಮಾಡಿ. ಇಲ್ಲ ಅಂತಂದರೆ ಪೊಲೀಸ್ದು KSRP, DAR notification ಆಗಲಿವೆ, ಸೊ ಅವುಗಳ ಬಗ್ಗೆ ಫೋಕಸ್ ಮಾಡಿ. ಅವುಗಳಲ್ಲಾದರೂ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿಗ ಆಲ್ರೆಡಿ ನೀವು ಮೆಂಟಲ್ ಎಬಿಲಿಟಿ ಎಲ್ಲ ಕಲ್ತಿರ್ತೀರ ಚೆನ್ನಾಗಿ. ಇನ್ನು GKನೂ ಒಂದು ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ನೀವು ಅಲ್ಲಿ ಯಾರಿಗೆ ನಾನು ಏಜ್ ಸಿಗೋದಿಲ್ಲ SSC GDಗೆ ಈ ಸಲದ್ದು ಅಪ್ಲಿಕೇಶನ್ ಹಾಕಿಲ್ಲ ಅವರಿಗೆ ಹೇಳ್ತಾ ಇರೋದು. ಸೊ DAR, KSRP ಈ ರೀತಿ ನಿಮಗೆ ಆಪ್ಷನ್ಸ್ PCL ಸಿಗುತ್ತೆ. ಅದಾದಮೇಲೆ ಪಂಚಾಯತಿದು ಸೆಕ್ರೆಟ್ರಿ ಮತ್ತು ಪಂಚಾಯತಿದು ಡಾಟಾ ಎಂಟ್ರಿ ಆಪ್ರೇಟರು ಈ ಥರದ ಕೆಲವೊಂದಿಷ್ಟು ಪೋಸ್ಟ್ಗಳು ಕೂಡ ಬರಲಿವೆ. ಆಫ್ಟರ್ ಇದು ಕರ್ನಾಟಕದಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಒಳ ಮೀಸಲಾತಿ ಕಾರಣದಿಂದ. ಅದಾದಮೇಲೆ ಬರುತ್ತೆ. ಸೊ ಅಲ್ಲಿ ತನಕ ನೀವು ಪರ್ಸಿವರೆನ್ಸ್ ಇಟ್ಕೋಬೇಕು. ಅಂದರೆ ಪರ್ಸಿವರೆನ್ಸ್ ಅಂತಂದರೆ ನೀವು ಮಾಡ್ತೀನಿ, ನನಗೊಂದು ಛಲ ಇದೆ ಅಂತ ಛಲ ಇಟ್ಕೊಂಡು ಮುಂದೆ ಹೋಗೋಕ್ಕೆ ಇರಬೇಕು. ಇಲ್ಲ ಅಂತಂದರೆ ಇದು ಫೇಲ್ ಆಗಿದ್ದೀನಿ, 4 ಮಾರ್ಕ್ಸಿಂದ ಹೋಯ್ತು, 2 ಮಾರ್ಕ್ಸಿಂದ ಹೋಯ್ತು, ಈಗ ಏನೂ ಮಾಡೋಕ್ಕೆ ಬರಲ್ಲ, ಆ ಹಳೇದನ್ನು ಏನೂ ತಿದ್ದಕ್ಕೆ ಬರಲ್ಲ, ಮತ್ತು SSCಲಿ ವೇಟಿಂಗ್ ಲಿಸ್ಟೂ ಇರಲ್ಲ. ಸೊ ಹಾಗಾಗಿ ಭಾಳ ವೇಟ್ ಮಾಡೋಕ್ಕೆ ಹೋಗಬೇಡಿ. ಭಾಳ ಎಕ್ಸ್ಪೆಕ್ಟೇಷನ್ ಹೋಪ್ ಇಟ್ಕೊಂಡವರು ಈ ಥರ ರಿಸಲ್ಟಲ್ಲಿ ಹೆಸರು ಇಲ್ಲದೆ ಇದ್ದರೆ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ. 2-3 ದಿನ ಟೈಮ್ ತೊಗೊಳ್ಳಿ. ನೀವು ಏನಾದರೂ SSC GD 2025ಕ್ಕೆ ಅಪ್ಲಿಕೇಶನ್ ಹಾಕಿದರೆ ಆದಷ್ಟು ಬೇಗ 2-3 ದಿನದಲ್ಲೇ ನೀವು ರಿಕವರ್ ಆಗಿ ವಾಪಸ್ ಸ್ಟಡಿಗೆ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ಸಲ ಆದರೂ ನೀವು ಈ ಸಲ BSF, CRPF ಸಿಗೋದು, ಮುಂದಿನ ಸಲ ನಿಮಗೆ CISF ಸಿಗ್ಬೋದು. ಸೊ ಇದಿಷ್ಟು ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ನಿಮ್ಗೆ ನೀಡ್ತಿದ್ದೇನೆ. ಸೊ ಈ ಕೊನೆಗೆ ನಾನು ಇನ್ನೊಂದು ಮಾಹಿತಿಯನ್ನು ನಾನು ನಿಮ್ಗೆ ನೀಡಬೇಕು. ಏನಪ್ಪ ಅಂತಂದರೆ, ಯಾರೆಲ್ಲ SSC GD 2025ಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ನಮ್ಮ ಟಾರ್ಗೆಟ್ 100 ಆ್ಯಪ್ ಇದೆ, ಅದರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅದರಲ್ಲಿ ನಾವು ಪರ್ಸ್ನಲ್ ಗೈಡೆನ್ಸ್ ಬ್ಯಾಚ್ ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಕ್ಲಾಸಸ್ ಕೂಡ ಇರ್ತವೆ. ಸೊ ನಾವು ಮೇನಾಗಿ ಕ್ಲಾಸಸ್ ಬೇಡ, ಬರೀ ಅವರಿಗೆ ಪ್ರಾಕ್ಟೀಸ್ ಸೀರೀಸು, ಪ್ರಾಕ್ಟೀಸ್ ಟೆಸ್ಟ್ ಕೊಡಬೇಕು ಮತ್ತು ಟೆಸ್ಟ್ ಸೀರೀಸ್ ಕೊಡಬೇಕು ಅನ್ನೋ ಥರ ಮಾಡಿದ್ವಿ ಆ್ಯಪು. ಇರಲಿ, ಕ್ಲಾಸಸ್ ಕೂಡ ಮಾಡೋಣ ಅಂತ. ರೀಸನಿಂಗ್ದು, ಮ್ಯಾಥ್ಸ್ದು ಈಗಾಗಲೇ ಕ್ಲಾಸಸ್ಸು ಅಪ್ಲೋಡ್ ಆಗಿವೆ ಅದರಲ್ಲಿ. ಸೊ ಈ ರೀತಿ ನೀವು ಕ್ಲಾಸಸ್ನ ಆ್ಯಪ್ನ ಓಪನ್ ಮಾಡಿದ್ರೆ ಇಲ್ಲಿ ಪೇಡ್ ಕೋರ್ಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ 499 ರುಪೀಸ್ಗೆ ಬೈ ಮಾಡ್ಬೋದು. ಈಗಾಗಲೇ ಇದರಲ್ಲಿ ಕ್ಲಾಸಸ್ಗಳಾಗಿವೆ. ಸೊ ಮ್ಯಾಥ್ಸ್ ಒಂದು 40 ಕ್ಲಾಸಸ್ಸು, ರೀಸನಿಂಗ್ ಒಂದು 28, 29 ಕ್ಲಾಸಸ್ಸು, ಅಂದರೆ ಎಲ್ಲ ಚಾಪ್ಟರ್ಸ್ದು ಮುಗಿಸಿವಿ ರೀಸನಿಂಗ್ದು. ಮ್ಯಾಥ್ಸಲ್ಲಿ ಇನ್ನೊಂದು 3-4 ಚಾಪ್ಟರ್ ಇದೆ. ಸೊ ರೆಕಾರ್ಡೆಡ್ ನಿಮಗೆ ಸಿಗುತ್ತೆ ಇದರಲ್ಲಿ. ಸೊ ಇದ್ರ ಜೊತೆಗೆ ನಿಮಗೆ SSC GD PYQಸ್ದು ಸಿಗುತ್ತೆ. ಅದರಲ್ಲಿ ಮ್ಯಾಥ್ಸು ಸಪ್ರೇಟ್ ಇದೆ, GK separate ಇದೆ, ರೀಸನಿಂಗ್ ಸಪ್ರೇಟ್ ಇದೆ, ಇಂಗ್ಲೀಷ್ ಸಪ್ರೇಟ್ ಇದೆ, ಹಿಂದಿ ಸಪ್ರೇಟ್ ಇದೆ, ಬರೀ ಫುಲ್ ಟೆಸ್ಟ್ದು ಸಪ್ರೇಟ್ ಇದೆ.
ಫುಲ್ ಟೆಸ್ಟ್ ಅಂದರೆ ಫುಲ್ ಟೆಸ್ಟಲ್ಲಿ ನೀವು ಹೆಂಗೆ ಎಕ್ಸಾಮಲ್ಲಿ ಬರಿತೀರಲ್ವಾ, ಸೊ ಅಂದರೆ 80ಕ್ಕೆ 80 ಕ್ವಶನ್ಸ್ಗಳಿಗೆ, ಸೊ ಅದು ಇಲ್ಲಿ ಮಿಡಲಲ್ಲಿ PYP full test ಅಂತ ಇದೆಯಲ್ಲ, ಪ್ರೀವಿಯಸ್ ಇಯರ್ದು ಫುಲ್ ಟೆಸ್ಟ್ ಇರುತ್ತೆ. ಸೊ 2024ರ ಒಟ್ಟು 52 ಶಿಫ್ಟ್ ಕ್ವಶನ್ ಪೇಪರು ನಿಮಗೆ ಇದರಿಂದ ಸಿಗಲಿದೆ. ಸೊ 52 ಟೆಸ್ಟ್ ಸೀರೀಸು ನಾವು ನಿಮಗೆ ಕೇವಲ 49 ರುಪೀಸಲ್ಲಿ ಕೊಡ್ತಾ ಇದ್ದೀವಿ. ಸೊ 49 ರುಪೀಸಲ್ಲಿ ಇದು ಸಿಗುತ್ತೆ. ಈ ಕೋರ್ಸ್ ತೊಗೊಂಡವ್ರಿಗೆ ಇದು ಫ್ರೀಯಾಗಿ ಸಿಗುತ್ತೆ. So 499 rupees. Maths reasoning classes ಬೇಕಾದವರು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು. ಸೊ ಮತ್ತು ನಮ್ಮ ಆ್ಯಪಲ್ಲಿ ಇಲ್ಲೇನಿದೆಯಲ್ಲ, ಇಲ್ಲಿ PDF materials ಅಂತ ಇರುತ್ತೆ. ಕಂಟೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಆ್ಯಪಲ್ಲಿ ಹೋಗಿ ನಮ್ಮ ಇದು ಪೇಡ್ ಕೋರ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಲೈವಲ್ಲಿ ಲೈವ್ ಕ್ಲಾಸಸ್ಸು ಪ್ರೀವಿಯಸ್ಲಿ ನಡೆದಿರೋ ಲೈವ್ ಕ್ಲಾಸಸ್ ಲಿಸ್ಟ್ ಬರುತ್ತೆ. ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮ್ಯಾಥ್ಸ್ದು, ರೀಸನಿಂಗ್ದು ಡೌಟ್ ಸೆಷನ್ ಮಾಡಿರ್ತೀವಿ. ಟೆಲಿಗ್ರಾಮ್ ಗುಂಪು, ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ, ಅದನ್ನು ನೋಡಿ. PDF ಮಟೀರಿಯಲ್ಸಲ್ಲಿ PYQs questions ಇರುತ್ತೆ. ಅಂದರೆ ಮ್ಯಾಥ್ಸ್ದು ಅಧ್ಯಾಯವಾರು ಪ್ರಾಕ್ಟೀಸ್ ಶೀಟ್ಸ್ ಥರ 2021 ಮತ್ತು 22ರ SSGD ಕ್ವಶನ್ಸ್ಗಳು ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ದಲ್ಲಿ ಎರಡೂ ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಕೊಟ್ಟಿದ್ದೇನೆ. ಸೊ ಯಾರಿಗೆಲ್ಲ ನಮ್ಮ ಈಗ ನಾವು ಲೈವ್ ಕ್ಲಾಸಸ್ಸು ನಾನು ಈಗಾಗಲೇ ಇದೇ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಅಲ್ಲಿ ಕ್ಲಾಸಸ್ ನೋಡಿ, ಇದೇ ಥರ ಕ್ಲಾಸಸ್ ಇರುತ್ತೆ. ನಿಮ್ಗೆ ಇಷ್ಟ ಆದರೆ ಜಾಯ್ನ್ ಆಗ್ಬೋದು. ಸೊ ಎಲ್ರಿಗೂ thank you. ಮತ್ತೊಮ್ಮೆ ಸೆಲೆಕ್ಟ್ ಆದವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಆಗದೇ ಇರೋರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಶುಭ ದಿನ.